ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ಕಂದು ಹೇಗೆ ಸೆಲೆಕ್ಟ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವುದೇ ಕಂದಾಗಲಿ, ಏಲಕ್ಕಿದಾಗಲಿ, ನೇಂದ್ರದಾಗಲಿ, ಇಲ್ಲ ಜಿ ನೈನ್ ಆಗಲಿ, ಅಂದರೆ ಪಚ್ಚಬಾಳೆ ಅಂತೀವಿ ನಾವು, ಯಾವುದೇ ಕಂದು ಕಿತ್ತಬೇಕಂದ್ರೂ ಈ ಪ್ರೊಸೀಜರು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇನ್ನು ಕೆಳಗಿದೆಯಾ ಇದೆಯಾ?
ನೀವು ಇವಾಗ ತೋಟಕ್ಕೆ ಹೋಗ್ತಾನೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಹೆಲ್ದಿಯಾಗಿದೆ, ಹಸಿರಾಗಿದೆ, ರೋಗ ಏನೂ ಜಾಸ್ತಿ ಕಾಣಿಸ್ತಾ ಇಲ್ಲ. ಸಿಗಟೋಕನ ರೋಗ ಕಾಮನ್ನು, ಅಂದರೆ ಎಲೆಗಳು ಹಲ್ದಿ ಆಗುತ್ತಲ್ಲ ಆ ರೋಗ, ಅದು ನಿಮಗೆ ಮುಂದೆ ತೋರಿಸ್ತೀನಿ. ಮೇಯ್ನ್ ಇರೋದು ಸೀಲ್ ರೋಗ, ಪನಾಮ ರೋಗ ಇರಬಾರ್ದು, ಅದು ಮೇಯ್ನ್ ಡಿಸೀಸಸಲ್ಲಿ. ಒಂದು ಎಕರೆ, ಎರಡು ಎಕರೆ, ಐದು ಎಕರೆ ಎಷ್ಟೇ ಇರಲಿ ಅವ್ರದ್ದು ಪ್ಲಾಟು, ನೀವು ಒಂದು ರೌಂಡ್ ಫುಲ್ಲು ಪ್ಲಾಟು ಓಡಾಡಬೇಕು ಯಾವಾಗಲೂ. ಮೇಲೆ ನೋಡಿ ಎಷ್ಟು ಇಳುವರಿ ಬಂದಿದೆ, ಎಷ್ಟು ಕೆ ಜಿ ಬಂದಿದೆ, ಹೆಚ್ಚು ಕಮ್ಮಿ ಹತ್ತು ಕೆ ಜಿ, ಹನ್ನೆರಡು ಕೆ ಜಿ, ಹದಿನೈದು ಕೆ ಜಿ ಎಲ್ಲ ಬಂದಿದ್ದರೆ ನೀವು ಖಂಡಿತವಾಗ್ಲೂ ನೋಡಿ ತೊಗೊಬೋದು.
ಹಲೋ,
ಬುಡದಲ್ಲಿ ಸೀಲ್ ರೋಗ, ಅದೇ ಪನಾಮ ವಿಲ್ಟ್ ಅಂತ ಹೇಳಿದ್ನಲ್ಲ, ಅದನ್ನು ನೀವು ನೋಡ್ಕೊಬೇಕಾಗುತ್ತೆ.
ಅರ್ಜೆಂಟ್ ಸರ್ ಬಂದಿರಾ?
ಆಮೇಲೆ ಈ ತಾಯಿ ಗಿಡದ ಪಕ್ಕ ನೀವೇನು ಮರಿಗಳಿದೆ, ಆ ಮರಿಗಳಲ್ಲಿ ಕತ್ತಿ ಕಂದು ಮತ್ತು ನೀರು ಕಂದು ಅಂತ ಎರಡಿದೆ.
ಯಾವ ಬರ್ತಾ ಇದ್ದಾರಾ ಏನು ಸರ್? ಏ ಅರ್ಜೆಂಟ್ ಸರ್, ನನ್ನ ಟೈಮ್ ಆಗೋಯ್ತು ಬಿಡಿ.
ಆ ಥರ ಎರಡನ್ನು ನೋಡಿ. ಕತ್ತಿ ಕಂದಂದರೆ ಎಲೆ ಸ್ವಲ್ಪ ಚೂಪಾಗಿರುತ್ತೆ, ಅಗಲ ಕಮ್ಮಿ, ಉದ್ದ ಜಾಸ್ತಿ ಇರೋ ಅಂಥ ಎಲೆಗಳು. ಸೊ ಅಂಥದ್ದು ಕತ್ತಿ ಕಂದಂತಾರೆ. ಒಂದೊಂದು ಚಿಕ್ಕದಾಗಿ ಅಗಲ ಜಾಸ್ತಿ ಇರುತ್ತೆ, ಎಲೆ ಅಗಲ ಜಾಸ್ತಿ ಇರುತ್ತೆ, ಉದ್ದ ಕಮ್ಮಿ ಇರುತ್ತೆ ಅಂತ ಎಲೆಗಳನ್ನ ನೀವು ತೊಗೊಬಾರ್ದು.
ಸರಿ, ಅವ್ರ ಲೇಬರ್ಸ್ ಎಲ್ಲಿದ್ದಾರೆ?
ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಯಾವುದು ಚೆನ್ನಾಗಿ ಇಲ್ಲದೇ ಇರೋದು ಯಾವುದೂ ಕಾಣ್ತಾ ಇಲ್ಲ, ಎಲ್ಲ ಚೆನ್ನಾಗಿರೋದೇ ಇದೆ ನೋಡಿ.
ಹ್ಞೂ,
ಎಲ್ಲ ಎಲೆ ಎಲೆಗಳು ನೋಡಿ, ಸಣ್ಣ ಅಗಲ ಕಮ್ಮಿ ಇದೆ, ಉದ್ದ ಜಾಸ್ತಿ ಇದೆ.
ಡಿಮ್ಯಾಂಡ್ ಡಿಮ್ಯಾಂಡ್ ಮಾಡೋದು ನನ್ನ ಮತ್ತೆ.
ಸೊ ಎಲ್ಲ ಕತ್ತಿ ಕಂದು ಚೆನ್ನಾಗಿರೋದೇ ಇದೆ ಈ ತೋಟದಲ್ಲಿ.
ಹಾಂ,
ಸೊ ಹಾಗಾಗಿ ಕೆಲವೊಂದು ಪಾಯಿಂಟ್ಸ್ ನೀವು ನೋಟ್ ಮಾಡ್ಕೊಳ್ಳಿ.
ನಾನು ಮೊನ್ನೆ ಐನೂರು ರೂಪಾಯಿ ಕೊಟ್ಟೆ. ಹ್ಞೂ, ಕೇಳ್ದ ಪಾಪ, ಸರಿ ಇನ್ನೇನು ಅಂತ.
ರೋಗಗಳು ಒಂದಾದಮೇಲೆ ಇನ್ನೊಂದು ಸೈಜು, ಬುಡ ನೋಡ್ತಾ ಇದ್ದೀರಾ, ಒಳ್ಳೆ ಸೈಜ್ ಇದೆ, ದಪ್ಪ ಇದೆ, ಹೆಚ್ಚು ಕಮ್ಮಿ ಎಲ್ಲ ಎರಡು ಎರಡು ರೆಡಿ ಇರೋ ಥರನೇ ಬುಡಗಳಿದೆ, ಫಸ್ಟ್ ಕ್ಲಾಸಾಗಿದೆ.
ಹ್ಞೂ, ಮೊನ್ನೆ ಐನೂರು ರೂಪಾಯಿ ಕೊಟ್ಟಿದ್ದೆ ನಾನು. ತಂದು ಕೇಳಿದ್ದೆ ನಾನ್ನೂರು, ನಾನೇ ಐನೂರು ಕೊಟ್ಟಿದ್ದೀನಿ.
ಆಮೇಲೆ ಈ ಕಂದು ಕಟ್ ಮಾಡಿದಾಗ ಈ ಕಪ್ಪು ಚಿಕ್ಕೆಗಳಿರುತ್ತೆ, ಆ ಕಪ್ಪು ಚಿಕ್ಕೆ ಇರಬಾರ್ದು, ಅದು ಮುಂದೆ ಹೇಳ್ತೀನಿ ನಾನು.
ಹ್ಞೂ, ನಾನು ಏನು ಮಾಡೋಕ್ಕಾಗಲ್ಲ.
ಆ ಥರದ್ದು ನೋಡಿ ತೊಗೊಬೇಕು.
ಸರಿ ಸರ್,
ಆಮೇಲೆ ಭತ್ತ, ಭತ್ತದ ಜಾಗದಲ್ಲಿ ನೀರು ನಿಂತ್ಕೊಳೋ ಅಂಥ ಜಾಗದಲ್ಲಿ ನೀವು ಕಂದು ತೊಗೊಂಬೇಡಿ.
ಸರ್ ಹಂಗೆ ನಿಂತ್ಕೊಳ್ಳಿ ಸ್ವಲ್ಪ ಬುಡ ಗಿಡ ತೋರಿಸ್ತೀನಿ.
ಎಲ್ಲಿ ನೀರು ಹಾಯಿಸ್ತಾರೆ, ಭತ್ತದ ಜಮೀನು, ಎಲ್ಲಿ ಕಾಲುವೆ ಇರುತ್ತೆ ಪಕ್ಕದಲ್ಲಿ, ಶೀತ ಜಾಸ್ತಿ ಆಗೋಂಥ ಜಾಗದಲ್ಲಿ ರೋಗ ಜಾಸ್ತಿ ಇರುತ್ತೆ, ಅಂಥದ್ದು ದಯವಿಟ್ಟು ತೊಗೊಂಬೇಡಿ.
ಎಲ್ಲಾದ್ರದ್ದು ಬುಡ ಇರಲಿ ಬನ್ನಿ.
ನೋಡಿ ಬುಡ ಇದೆ, ಎಷ್ಟು ಚೆನ್ನಾಗಿದೆ, ದಪ್ಪ ಇದೆ, ಹೆಲ್ದಿ ಇದೆ.
ಕೈಗೆ ಅಟ್ಯಾಚ್
ಸೊ ಇಂಥದ್ದು ನೀವು ನೋಡಿ ತಗೊಳ್ಳಿ. ಜಾಸ್ತಿ ಡ್ರಿಪ್ಪಲ್ಲಿ ಬೆಳೆದಿರ್ತಾರಲ್ಲ ಅಂಥ ಪ್ಲಾಟ್ಗಳನ್ನ ನೋಡಿ ನೀವು ಆಯ್ಕೆ ಮಾಡಬೇಕಾಗುತ್ತೆ. ಆಮೇಲೆ ವೀಕ್ಷಕರೇ, ಇದು ಆರ್ಗ್ಯಾನಿಕ್ ಮಾಡಿರೋಂತೆ ಕಂದು ನಿಮಗೆ ಸಿಗೋದು ಕಷ್ಟ.
ಇನ್ನೇನು ತೋರಿಸ್ಬೇಕು? ಸಿಗಟೋಕ ಹಂಗೆ ಸ್ವಲ್ಪ ನಾನು ಇದು ಮಾಡ್ತೀನಿ, ಹಂಗೆ ನಾನು
ಯಾಕಂದರೆ ಆರ್ಗ್ಯಾನಿಕ್ಕಲ್ಲಿ ಎಲ್ಲಿ ಬೆಳೆದಿರ್ತಾರೋ ನೀವು ಅಲ್ಲಿ ಹೋಗಿ ತೊಗೊಬೇಕಾಗುತ್ತೆ. ಆರ್ಗ್ಯಾನಿಕ್ ಇಲ್ಲ ಅಂದರೂ ಪರವಾಗಿಲ್ಲ, ಕೆಮಿಕಲಲ್ಲೇ ಅವರು ಬೆಳೆದಿರಲಿ. ಇವಾಗ ನಾವು ತೊಗೊತಾ ಇರೋದನ್ನು ಅವರು ಕೆಮಿಕಲಲ್ಲೇ ಮಾಡಿರೋದು ಅಂದ್ರೂ ಪರವಾಗಿಲ್ಲ, ನೀವು ಅಲ್ಲೇ ತೊಗೊಬೋದು.
ವಾಯ್ಸ್ ಓವರ್ ಮಾಡ್ತೀನಿ. ಹಾಂ, ವಾಯ್ಸ್ ಓವರ್ ಕೆಳಗಡೆ.
ಸೊ ಇನ್ನು ಟಿಶ್ಯೂ ಕಲ್ಚರಲ್ಲಿ ಬೆಳೆದಿರೋದು ತೊಗೊಬೇಕಾ, ಇಲ್ಲ ಕಂದಲ್ಲೇ ಬೆಳೆದಿರ್ತಾರಲ್ಲ ಅಂಥ ಕಡೆ ತೊಗೊಬೇಕಾ, ಯಾವ್ದಾದ್ರು ಇರಲಿ, ಅವ್ರು ಟಿಶ್ಯೂ ಕಲ್ಚರಲ್ಲಿ ಬೆಳೆದಿದ್ರು ನೀವು ಅದ್ರ ಮರಿ ಅಂದರೆ ಕಂದು ತೊಗೊಬೋದು.
ಅವರು ಕಂದಲ್ಲೇ ಪ್ಲಾಂಟೇಷನ್ ಮಾಡಿದರು, ನೀವು ಕಂದು ತೊಗೊಬೋದು. ಮೇಯ್ನ್ ಏನಪ್ಪ ಅಂದರೆ ನಿಮಗೆ ಮೇಯ್ನ್ ಇಂಪಾರ್ಟೆಂಟು ಮೊದಲನೇ ಬೆಳೆ ಆಗಿರಬೇಕು. ನೋಡಿ, ನೋಡ್ತಾ ಇದ್ದೀರಾ, ಎಲ್ಲ ಚಿಪ್ಪುಗಳು ಹತ್ತು ಚಿಪ್ಪು ಮೇಲಿರೋ ಅಂಥ ಚಿಪ್ಪು
ಬೆಳೆ ಎಲ್ಲ
ಹ್ಞೂ
ತಗೊಳ್ಳಿ. ಅಂದರೆ ಹೆಚ್ಚು ಕಮ್ಮಿ ಹನ್ನೆರಡರಿಂದ ಹದಿನೈದು ಕೆ ಜಿ ಮೇಲೆ ಬರುತ್ತೆ.
ಇವರ ಒಂದೇ ಒಂದು ಕಿತ್ತುತ್ತೀರಾ?
ಸೊ ರೋಗ ಮೇಯ್ನು.
ಒಂದೆರಡು ಒಂದೆರಡು ಕಿತ್ತುತ್ತೀರಾ?
ಸೊ ನೋಡಿ, ಇದೆಲ್ಲ ಫಸ್ಟ್ ಕ್ಲಾಸಾಗಿದೆ. ಏಲಕ್ಕಿ ತುಂಬ ಚೆನ್ನಾಗಿದೆ.
ಹಾಂ, ಒಂದು ವಿಡಿಯೋ ಮಾಡ್ಬಿಡ್ತೀನಿ, ಕಿತ್ಬಿಡ್ರಿ.
ಇನ್ನೇನಿದೆ ನಿಮಗೆ ಹೇಳ್ತೀನಿ.
ಯಾರು ಇತ್ತಲ್ಲ
ಸೊ ಒಂದು ಸತಿ ಕಂದು ಕಿತ್ತಿದ ಮೇಲೆ ನೀವು ಹತ್ತು ದಿನ ಇಟ್ಕೊಬೋದು ನಿಮ್ಮ ಪ್ಲಾಂಟೇಷನ್ನು. ಇವತ್ತು ನೀವು ಕಟ್ ಮಾಡಿಸಿ ಆಮೇಲೆ ನಿಮ್ಮ ಜಮೀನಿಗೆ ಹಾಕ್ಕೊಂಡು ಅಲ್ಲಿಂದ ನೀವು ಒಂದು ವಾರ ಹತ್ತು ದಿನ ಟೈಮ್ ಇರುತ್ತೆ, ನೀವು ಆರಾಮಾಗಿ ಕಂದನ್ನು ಹಾಕೊಬೋದು.
ಬನ್ನಿ, ಇಲ್ಲಿ ಒಳ್ಳೇದು ಯಾವ್ದಾರು ಒಂದು ನೋಡಿ.
ಅಲ್ಲ, ಬಂದೆ ಬಂದೆ ಒಂದು ನಿಮಿಷ.
ಮಳೆಗಾಲ ಇರಲಿ ಬಿಸಿಲುಗಾಲ ಇರಲಿ, ಒಂದು ನೆರಳಲ್ಲಿ ಇಟ್ಟಿರಿ ಕಿತ್ತಿದ್ದ ಕಂದುಗಳನ್ನ. ಸೊ ಇದು ಇಂಪಾರ್ಟೆಂಟು. ಅದು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಡೀಟೇಲಿಂಗಾಗಿ ಡೀಟೇಲಾಗಿ ತೋರಿಸ್ತೀರಿ.
ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಇವಾಗ ಕಂದು ಕಿತ್ತನ ಬನ್ನಿ.
ದಪ್ಪ ದಪ್ಪ ಬರಬೇಕು.
ನೋಡಿ, ಇವಾಗ ಮರಿಗಳನ್ನು ಈ ಥರ ಕಿತ್ತಿದಾಗ ಹೆಚ್ಚು ಕಮ್ಮಿ ನೋಡಿ ಇದರ ಹೈಟ್ ನೋಡಿ ಹೆಂಗಿದೆ, ಒಂದು ನಾಲ್ಕು ಅಡಿ ಹೈಟ್ ಇದೆ ಇದು.
ಏನ್ರಿ, ಒಂದು ಒಂದೂವರೆ ಅಲ್ಲ, ಮುಕ್ಕಾಲು ಕೆ ಜಿ
ಸೊ ಅವಾಗ ಕೆಳಗಡೆ ಸ್ವಲ್ಪ ದಪ್ಪ ಇರುತ್ತೆ.
ಬರುತ್ತಲ್ಲ.
ಎಲ್ಲ ಒಂದೇ ಥರ ಸಿಗದೇ ಇದ್ರೂ ಆದಷ್ಟು ಸ್ವಲ್ಪ ಚೆನ್ನಾಗಿರೋ ಥರ ನೋಡಿ ತಗೊಳ್ಳಿ.
ಇಲ್ಲಿದೆಯಾ? ಚಿಕ್ಕದು ಬೇಡ, ಚಿಕ್ಕದು ಬೇಡ, ಪಕ್ಕದ್ದು.
ಆ ಪಕ್ಕ ಪಕ್ಕದ ಪಕ್ಕದ
ಇವಾಗ ನೋಡಿ, ಇದು ಚಿಕ್ಕದು ಗಿಡ ಇರೋದ್ರಿಂದ ಇವಾಗ ಏನು ಕಿತ್ತುತ್ತಾ ಇದ್ದಾರೆ ತೋರಿಸ್ತೀನಿ ನೋಡಿ. ಇದು ದೊಡ್ಡದು ನಾವು ತಗೊಬೇಕು, ಚೆನ್ನಾಗಿರೋದು ಇದು
ಪಕ್ಕ ನೋಡಿದ್ರೆ ಆಯ್ತು ಬಿಡಿ, ಸಾಕು. ಇದು ಎರಡೂ ಅಲ್ಲಿ ತೊಗೊಂಡು
ಈ ಥರ ಇರಬೇಕು. ಎಲ್ಲ ಒಂದು ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಬರೋ ಥರ ಇರಬೇಕು.
ಅಲ್ಲ ಅಲ್ಲ ಇರಲಿ.
ನೋಡ್ಬೋದು, ಇಲ್ಲಿ ಕಪ್ಪು ಚುಕ್ಕೆ ಎಲ್ಲ ನೋಡಿ ಎಷ್ಟು ಬೆಳ್ಳಕ್ಕಿದೆ. ಸೊ ಈ ಥರ ಕಟ್ ಮಾಡಿದಾಗ ಬೆಳ್ಳಗಿರಬೇಕು.
ಹಾಂ, ತೊಗೊಂಡು
ಮಧ್ಯ ಮಧ್ಯ ಕಪ್ಪು ಚುಕ್ಕೆ ಬಟ್ಟಿಟ್ಟಂಗೆ ಅಲ್ಲಲ್ಲೇ ಚುಕ್ಕೆ ಇರ್ತವೆ, ಅದೆಲ್ಲ ರೋಗ, ತೊಗೊಬಾರ್ದಂಥದ್ದು.
ಬಾ ಅಣ್ಣ, ತೊಗೊಂಡು
ಇದು ಚೆನ್ನಾಗಿದೆ ನೋಡಿ. ಇಲ್ಲಿ ಚಿಕ್ಕದನ್ನು ಅಲ್ಲೇ ಬಿಟ್ಟಿದ್ದೀರಿ. ಇವಾಗ ಈ ಮೂರು ದೊಡ್ಡದನ್ನು ನಾವು ತಗೊಂಡೋಗಿ ಇವಾಗ ನಿಮಗೆ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಇರೋ, ಇದು ಹೋಗ್ಬಿಟ್ಟು ನೀವು ಸೈಡಲ್ಲಿ ಇಟ್ಟಿರಿ ಒಂದು ನಿಮಿಷ, ಅವ್ರಿಗೆ ಸೈಡಲ್ಲಿ ಇಟ್ಟು
ಹಾ, ಅದನ್ನ ಬೇರೆ ಇಟ್ಕೊಳ್ಳಿ, ಅದು ಅಲ್ಲೇ ಇರ್ಲಿ ಪಕ್ಕದಲ್ಲಿ.
ಬಂದೆ ಅಂತ.
ಸೊ ಕತ್ತಿ ಎಲೆ ಅಂತ ಹೇಳ್ತಾ ಇದ್ರಲ್ಲ ನೋಡಿ, ಇದು ಅಗಲ ಕಮ್ಮಿ ಇದೆ, ಉದ್ದ
ಇದು ಕತ್ತಿ ಕತ್ತಿ ಎಲೆ ಸರ್ ಇದು.
ಹ್ಮ್, ಕತ್ತಿ ಎಲೆ.
ಜಾಸ್ತಿ ಇದೆ. ಇದನ್ನೇ ನಾವು ಕತ್ತಿ
ಯಾಕಂದರೆ ಇದು
ಹಾ
ಕಂದು, ಕತ್ತಿ ಎಲೆ ಅಂತೀರಿ.
ಬಿಡ್ತು ಕಮ್ಮಿ ಇದೆ,
ಹಾ, ಉದ್ದ ಇರ್ತದೆ.
ಸೊ ಈ ಇದ್ರನ್ನ ನಾವು ತೊಗೊಬೇಕು
ಉದ್ದ ಜಾಸ್ತಿ ಇದೆ.
ಹಾ,
ನೋಡಿ, ಉದ್ದ ಜಾಸ್ತಿ ಇದೆ, ಅಗಲ ಕಮ್ಮಿ ಇದೆ.
ಸೊ ಇದು ಒಳ್ಳೆ ಕಂದು,
ನೋಡಿ, ಈ ಎಲೆನೂ ನೋಡ್ಬೋದು ನೀವು.
ಬಾಳ ಬಾಳರಾಜರ ಕತ್ತಿ ಇದ್ದಂಗೆ.
ನೋಡಿ ಎಷ್ಟು ಚೆನ್ನಾಗಿದೆ,
ಹಾಂ, ಕತ್ತಿ ಥರ ಇದೆಯಾ?
ಹಾ ಹಾ ಹಾ,
ಹಾಂ ನೋಡಿ.
ಫಸ್ಟ್ ಕ್ಲಾಸ್ ಆಗಿದೆ. ನೋಡಿ, ಅಗಲ ಕಮ್ಮಿ ಇದೆ, ಉದ್ದ
ನಂಬರ್ ಒನ್.
ಸೊ ಇದು ಮತ್ತು ಇದು ಅಷ್ಟೇ ಚೆನ್ನಾಗಿದೆ.
ಜಾಸ್ತಿ ಇದೆ. ಈ ಥರ
ಹಾ ಹಾ,
ಸೊ ಅದೇ ಅಗ್ಲ ಎಲೆ ಇರುತ್ತೆ,
ಇರಬೇಕು. ತುಂಬ ಹೆಲ್ದಿಯಾಗಿದೆ, ತುಂಬ
ಹಾಂ ಹಾಂ
ಅದು ನೀರು ಕಂದು.
ಚೆನ್ನಾಗಿದೆ. A first class, A quality ಅಂತೀವಿ
ಹಾಂ
ಅದನ್ನು ನಾವು ಸೆಲೆಕ್ಟ್ ಮಾಡಿ
ನಾವು ಇದನ್ನು.
ಇಲ್ಲ, ಆ ಥರದ್ದು ಇಲ್ಲೇ ಇಲ್ಲ ಬಿಡಿ.
ನೋಡಿ, ಇದು ಫಸ್ಟ್ ಕ್ಲಾಸ್ ಇದು. ನೋಡಿ ಇಲ್ಲಿ ಎಲ್ಲ ಚಿಕ್ಕದಾಗಿದೆ.
ನೋಡಿ ಮರಿ ಬಂದಿರೋ ಸ್ಟೈಲ್ ನೋಡಿ ನೋಡಿ ಎಲೆ ಅಗಲ ಕಮ್ಮಿ, ಉದ್ದ ಜಾಸ್ತಿ ಇದೆ ವೀಕ್ಷಕರೇ.
ಹಾಂ, ವಿಡ್ತು ವಿಡ್ತು ಕಮ್ಮಿ, ಉದ್ದ ಜಾಸ್ತಿ.
ಇದೇ ಅಗಲ ನಿಮಗೆ ಎಲೆ ಚಿಕ್ಕದಾಗಿ ಅಗಲ ಜಾಸ್ತಿ ಇದ್ದರೆ ತೊಗೊಂಬೇಡಿ.
ಸೊ ಇದು ಕತ್ತಿ ಕಂದು, ಇದು ಒಳ್ಳೆ ಕಂದು. ಈ ಚಿಕ್ಕದಲ್ಲೇನೆ ಎಲೆ ಅಗ್ಲ ಬಂದ್ಬಿಡುತ್ತೆ, ಅದು ನೀರು ಕಂದು, ಅದು ವೇಸ್ಟ್.
ಇಲ್ಲಂತೂ ನಮಗೆ ಯಾವುದೂ ಸಿಗಲಿಲ್ಲ. ನೋಡಿ ಎಲ್ಲದೂ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ
ಎಲ್ಲ ಎಲೆಗಳು ನೋಡಿ, ಅಗಲ ಕಮ್ಮಿ, ಉದ್ದ ಜಾಸ್ತಿ.
ಏನು ಸರ್?
ಕತ್ತಿ ಕಂದು ಅಂತ ಹೇಳ್ತೀವಿ ನಾವು. ತುಂಬ ಚೆನ್ನಾಗಿದೆ ಈ ತೋಟ. ಲಕ್ಕಿಲಿ ನಮಗೆ ಒಳ್ಳೆ ತೋಟ ಸಿಕ್ತು, ಫಸ್ಟ್ ಕ್ಲಾಸ್. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ,
ಹಾಂ,
ಅಲ್ಲಲ್ಲ, ಆ ಥರ ಸೆಲೆಕ್ಷನ್ನು ಒಂದು ಟೈಪ್ ಸಿಗ್ತವೆ ಅಂತ.
ಇವಾಗ ಫುಲ್ಲು ತೋಟ ಕಟ್ಟಿಂಗ್ ಆಗೋಗಿ ಎರಡು ತಿಂಗಳು ಎಲೆಗೆ ಅಂತ ಬಿಟ್ಟಿರ್ತಾರೆ, ಅಂಥ ಕಡೆ ತೊಗೊಬಾರ್ದು.
ಇದೊಂದು ತೆಗೀರಿ ನೋಡೋಣ.
ನೀವು ತೋಟಕ್ಕೆ ಎಂಟ್ರಿ ಆದಾಗ ನಿಮಗೆ ಮದರ್ ಪ್ಲ್ಯಾಂಟ್ ಕಾಣ್ತಾ ಇರಬೇಕು, ಇನ್ನೂ ಫಿಫ್ಟಿ ಪರ್ಸೆಂಟ್ ಕಟ್ಟಿಂಗ್ ಇರಬೇಕು.
ಓ, ಗೊನೆ ಇದೆಯಾ? ಹೌದಾ? ನಾವು ಎರಡನೇ ಬೆಳೆ
ಬೇಕಾ ಇದು?
ಇವಾಗ ಫುಲ್ ತೋಟ, ಇವಾಗ ಒಂದು ಎಕರೆ
ಹಾಂ,
ಎರಡನೇ
ಸಾವಿರ ಗಿಡ ಅಂದರೆ ಸಾವಿರ ಗಿಡನೂ ಕಟ್ಟಿಂಗ್ ಆಗೋಗ್ಬಿಟ್ಟು ಎರಡು ಮೂರು ತಿಂಗಳು ಎಲೆಗೆ ಅಂತ ಬಿಟ್ಟಿರ್ತಾರೆ, ಹದಿನೈದು ದಿನ ಒಂದು ತಿಂಗಳು, ಅಂಥ ಕಡೆ ತೊಗೊಬಾರ್ದು.
ಅಲ್ಲಿ ಎರಡವಲ್ಲ ಇಲ್ಲಿ? ಹಾಂ, ಬೇಡ ಬೇಡ ಬೇಡ.
ಪ್ರೆಸೆಂಟ್ಲಿ ನೀವು ಹೋಗೋ ದಿನ ಅಲ್ಲಿ ನಿಮಗೆ ಕಾಯಿಗಳು ಕಾಣ್ತಾ ಇರಬೇಕು, ಬಾಳೆ ಗೊನೆಗಳು ಕಾಣ್ ಕಾಯಿ ಕಾಣ್ತಾ ಇರಬೇಕು.
ಇದು ಕತ್ತಿಗೊನೆ
ನೋಡಿ ಇದು ಎಲೆ ಅಗ್ ಅಗಲ ಇಲ್ಲ, ಸಣ್ಣ ಇದೆ, ಉದ್ದ ಇದೆ.
ಚೆನ್ನಾಗಿದೆ.
ಇದು ನಿಮಗೆ ಕತ್ತಿ ಕಂದು,
ಅಲ್ಲ, ಇದರಲ್ಲೇ ಸಿಗುತ್ತಾ ನಮಗೆ? ಇನ್ನೊಂದು ವಾರ ಬೇಕು ನಮಗೆ.
First class.
ಸ್ವಲ್ಪ ಅಗಲ ಆಯ್ತಲ್ವಾ?
ಹ್ಞೂ ಹ್ಞೂ ಇದಲ್ಲ ಅದು.
ಹಾಂ, ಇದು ಲೆಂತ್ ಶಾರ್ಟ್ ಇರುತ್ತೆ, ಇದು ಅಗಲ ಇರುತ್ತೆ.
ಸೊ ಇದು ಎಲೆ ಚೆನ್ನಾಗಿದೆ, ಬಟ್ ಅಂದರೂ ಇದು ತೆಗೆದಾಗ ನಿಮಗೆ ಬುಡ ಸಣ್ಣ ಇರುತ್ತೆ, ಅಂದರೆ ನಿಮಗೆ ಐನೂರು ಗ್ರಾಮಿಂತ ಒಳಗಿರುತ್ತೆ.
ಇದು ಓಕೆ. ಒಂದೊಂದು ಹಂಗೆ ಕುಂಟುತ್ತ ಥರ ಇರುತ್ತೆ. ಇದೆ ಸರ್.
ಸೊ ತುಂಬ ಚಿಕ್ಕದು ತೊಗೊಳಕ್ಕೆ ಹೋಗಬೇಡಿ. ಎಲ್ಲ ಒಂದು ನಾಲ್ಕು ಅಡಿ, ಮೂರಡಿ, ನಾಲ್ಕು ಅಡಿ ನೋಡಿ ಇಂಥದ್ದು ಇವಾಗ ಏನು
ನಿಮಗೆ ಬರೋಕ್ಕೆ ಹಾಂ
ಇಲ್ಲ, ಹಂಗೇನಿಲ್ಲ, ಅಲ್ಲಿ ಮುಗಿಸ್ಕೊಂಬರೋಣ ಅಂತ
ನೋಡ್ತಾ ಇದ್ದೀರಾ ಆ ಥರದ್ದು ಕತ್ತಿದ್ರೆ ಕೆಳಗಡೆ ಬುಡ ದಪ್ಪ ಇರುತ್ತೆ.
ನಮ್ಗೊಂಥರ ನಾನು ರೂಟು ನನ್ನ ಮೈಂಡಲ್ಲಿ ಹಾಕ್ಬಿಟ್ರೆ ಹಂಗೆ ಹೋಗ್ಬೇಕು.
ಅಷ್ಟೇ ಅಷ್ಟೇ.
ನಾನು ರೂಟ್ ಮ್ಯಾಪ್ ನಾನು ಈ ಕಡೆ ಫಿಕ್ಸ್ ಮಾಡ್ಬಿಟ್ಟಿದ್ದೆ.
ಹಾಂ,
ಮೇನ್ ರೋಡ್ ಬಂದ ಮಂಕಾಗೆ ಇದ್ದೀರ ನೀವು.
ಸೊ ಫಸ್ಟ್ ಕ್ಲಾಸ್ ಆಗಿದೆ. ಸೊ ಬನ್ನಿ ಇವಾಗ ಕಾಯಿ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಇಲ್ಲ, ನಂದು ತಲೆಯಲ್ಲಿ ಏನೇನೋ ಓಡ್ತಾ ಇದೆ, ತಲೆಯಲ್ಲಿ ಫುಲ್ಲು ಏನೇನೋ ಓಡ್ತಾ ಇದೆ.
ಹಾಂ,
ಈ ಥರ ತಂದು ನಿಮ್ಗಾಗಲ್ಲ ಸರ್.
ಸಣ್ಣ ಆಗಲ್ಲ ನಮ್ಗೆ, ದಪ್ಪ ಬೇಕು. ಹ್ಞೂ, ಈ ಥರದ್ದು ಕಿತ್ಲೇಬೇಡಿ.
ಅಲ್ಲ, ನಿಮಗೇನೆ ಕೇಳೋದು, ಇದು ನಿಮ್ಗೆ ಆಗಲ್ವಂತ.
ಅಲ್ಲ, ನಮ್ಗಾಗಲ್ಲ ಇದು, ದಪ್ಪ ಇರಬೇಕು ನೋಡಿ. ಕ್ಯಾನ್ಸಲ್.
ಅಲ್ಲ, ಅವೆಲ್ಲ ನಾವು ತೆಗಿತೀವಿ, ಬೇರೆಯವ್ರು ಕುರಿತಾರದು.
ಅಲ್ಲ, ಇದು ಬೇರೆಯವ್ರು ತೆಗೀರಿ, ನಮಗೆ ದಪ್ಪ ಇರಬೇಕು.
ಅವ್ರಿಗೆ ತೋರಿಸು, ಅಲ್ಲೇ ಅಲ್ಲೇ ಮಾಡು,
ಅಲ್ಲಿ ಇಲ್ಲಿ ಕೊಡಿ, ಅಲ್ಲಿ ಕೊಡಿ, ಅವ್ರು ಮಾಡ್ತಾರೆ.
ಮಾಡ್ಕೊಳ್ಳಿ. ಹ್ಞೂ,
ಹಾಂ, ಸುಮ್ಮನೆ ಹೊಡೀರಿ, ತೋರ್ಸಕ್ಕೆ ಹೊಡೀರಿ ಅದನ್ನು.
ಇಲ್ಲ ಇಲ್ಲ, ಮಾಡ್ಕೊತಾರೆ, ನಮ್ಮ ಬೇಕಲ್ಲ, ಆ ಥರ ಇರಬೇಕು ಅಂತ ಅಷ್ಟೇ ಅಂದಾಜು. ಬಡಿಲ್ಲ.
ಅಲ್ಲ, ಇರಲಿ ಇರಲಿ, ಹೊಡೀರಿ.
ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಒಂದೊಂದು ಜಾಗದಲ್ಲಿ ಒಂದೊಂದು ಪದ್ಧತಿ ಇದೆ. ಒಂದು ಕಡೆ ಫುಲ್ಲು ಡ್ರೆಸ್ಸಿಂಗು ನೀಟಾಗಿ ಮಾಡ್ತಾರೆ, ಒಂದೊಂದು ಕಡೆ ಇವರು ಬೇರ್ ಫುಲ್ಲು ತೆಗಿಯೋದಿಲ್ಲ. ಸೊ ಆದರೂ ಪರವಾಗಿಲ್ಲ, ಇವಾಗ ನಾವು ಇದನ್ನೇ ಹಾಕ್ತಾ ಇರೋದು. ಸೊ ನೀವೆಲ್ಲಿ ನೀವು ಕಿತ್ತಿಸ್ತೀರಾ, ಸಾಧ್ಯವಾದಲ್ಲಿ ಡ್ರೆಸ್ಸಿಂಗ್ ಆದರೆ ಡ್ರೆಸ್ಸಿಂಗ್ ಮಾಡಿಸ್ಕೊಳ್ಳಿ, ಇಲ್ಲ ಇವಾಗ ಏನು ನೋಡ್ತಾ ಇದ್ದೀರಾ ಅಷ್ಟು ಅಷ್ಟಿದ್ರೂ ಸಾಕು.
ಊರು ಕೇರಳನ? ಕನ್ನಡ
ಸೊ ಏನಾಗುತ್ತೆ, ಕೆಲವೊಂದು ಕಡೆ ಬರೇ ದಪ್ಪದ ಕೊಡಿ ಅಂದರೆ ಕೊಡೋದಿಲ್ಲ, ಬರೀ ಇದೇ ನಂಬರ್ ಒನ್ ಕಂದು ಬರೀ ಇದೇ ಥರ ಕೊಡಿ ಅಂದರೆ ಅವರು ಕೊಡೋದಿಲ್ಲ, ಅವ್ರಿಗೆ ಲಾಸ್ ಆಗುತ್ತೆ ಅಂತ ಜಮೀನವರು ಕೊಡೋದಿಲ್ಲ.
ಇದ್ದು ಇದ್ದು ಅದು ಮೂರು
ಸೊ ಹಾಗಾಗಿ ಹೆಚ್ಚು ಕಮ್ಮಿ ನೀವು ಒಂದು ಸಾವಿರ ಬೇಕಂದರೆ ಒಂದು ಸಾವಿರದ ಇನ್ನೂರು ತೊಗೊಂಡಿರಿ, ಅದ್ರಲ್ಲಿ ಒಂದು ನೂರು ಚೆನ್ನಾಗಿಲ್ಲದೆ ಇದ್ರದು ಚಿಕ್ಕದಿರೋದು ಬಿಸಾಕಿ, ಇನ್ನೂ ಒಂದು ನೂರು ಎಮರ್ಜೆನ್ಸಿಗೆ ಇಟ್ಕೊಳ್ಳಿ.
ಯಾವ ಊರು ತಗೊಂಡು ಹೋಗ್ತಾ ಇರೋದು ನೀವು?
ಯಾಕಂದರೆ ನಾಟಿ ಮಾಡಿ ಒಂದು ತಿಂಗಳ ತನಕ ನಾವೊಂದು ಎಕ್ಸ್ಟ್ರಾ ಒಂದು ನೂರು ಇರಬೇಕು. ಇವಾಗೇನು ನೋಡ್ತಾ ಇದ್ದೀರಾ, ಈ ಥರ ಬೆಳ್ಳಗಿರಬೇಕು. ಕಟ್ ಮಾಡಿದಾಗ ಅದು ಸ್ವಲ್ಪ ಹೊತ್ತಾದ್ಮೇಲೆ ಅದು ಕಪ್ಪಗಾಗುತ್ತೆ.
ಇಲ್ಲಿ ಮಣಿಯಣ್ಣ ಮನೆಗೆ ಬರ್ತಾವಲ್ಲ ಗಾಡೀಲಿ ಎಲ್ಲ ಗಾಡಿ ಥರ ಕಾಣುತ್ತೆ.
ಯಾಕಂದರೆ ಫ್ರೆಶ್ಶಾಗಿ ಕಟ್ ಮಾಡಿದಾಗ ನೀವು ನೋಡಬೇಕು. ಇವಾಗ ಒಂದು ಒನ್ ಅವರ್ ಎರಡು ಅವರ್ ಆಗಿಬಿಟ್ರೆ ಅದೆಲ್ಲನೂ ಕಪ್ಪಿಗೆ ಆಗೋದು. ಸೊ ಹಂಗಾಗಿ ಚೆನ್ನಾಗಿಲ್ಲ ಅಂತಲ್ಲ, ಕಟ್ ಮಾಡಿದಾಗ ಬೆಳ್ಳಗಿರ್ಬೇಕಷ್ಟೆ.
ಮೂರು ದಿನಕ್ಕೋಸ್ಕರ ಗಾಡಿ
ಅಷ್ಟೇನಾ ನೀವು ಕಟ್
ಮಣಿಯಣ್ಣ.
ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಈ ಥರ ನೀವು ಮಾಡಿಸ್ಕೊಂಡು ಸ್ವಲ್ಪ ಬೇರಿದ್ರೂ ಪರವಾಗಿಲ್ಲ, ಫುಲ್ಲು ಡ್ರೆಸ್ಸಿಂಗ್ ಮಾಡೋರು ಡ್ರೆಸ್ಸಿಂಗ್ ಮಾಡ್ಬೋದು.
ಮಾಡೋದು? ಕೊಡಿ. ಹಾಂ,
ಬೇರೆ ಬೇರೆ ಪದ್ಧತಿ ಇದ್ದಾವೆ, ಯಾವ ಥರ ಮಾಡಿದ್ರೂ ತೊಂದರೆ ಇಲ್ಲ. ಸೊ ಇವಾಗ ಏನು ರಾ ಇದೆ, ಜಸ್ಟ್ ನಾವು ಏನು ಮಾಡ್ತಾಯಿದ್ದೀರಿ, ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅದನ್ನೇ ನಿಮಗೆ ತೋರಿಸ್ತಾ ಇರೋದು. ಸೊ ಅದನ್ನೇ ನೀವು ಮಾಡಿದ್ರು ತೊಂದರೆ ಇಲ್ಲ.
ಅಲ್ಲ, ಎಲ್ಲ ಎಲ್ಲಾನು ಹಿಂಗೆ ಸಿಗಲ್ವಲ್ಲ.
ತಿರ್ಗಾ ನೀವು ಇದು ಹಿಂಗೆ ಮಾಡಬೇಕಾ ಹಂಗೆ ಮಾಡಬೇಕಾ, ಪಕ್ಕದವ್ರು ಹಿಂಗಂದರು ಮತ್ತೊಬ್ಬರು ಹಂಗಂದ್ರು ಅಂತ ನೀವು ತಲೆ ಕೆಡಿಸ್ಕೊಂಬೇಡಿ. ನಾವೇನು ಇವಾಗ ಏನು ತೋರಿಸ್ತಾ ಇದ್ದೀನಿ ಆ್ಯಸ್ it is ಅದನ್ನೇ ನಾನು ಹಾಕ್ತಾ ಇರೋದ್ರಿಂದ ಸೇಮ್ ಟು ಸೇಮ್ ಕಾಪಿ ಮಾಡಿ ಸೆಲೆಕ್ಟ್ ಮಾಡಿ ಇದನ್ನು ತಗೊಂಡೋಗಿ ನೀವು ನಿಮ್ಮ ತೋಟದಲ್ಲಿ ನೀರಿರೋ ಕಡೆ, ಅಂದರೆ ಒಂದು ಡ್ರಮ್ಮು ನಾವೇನು ನಮ್ಮ ಒಂದು ಲಿಕ್ವಿಡ್ ಅದ್ದಿ ಹಾಕಬೇಕು, ಅದ್ರ ಪಕ್ಕ ಹಾಕೊಳ್ಳಿ.
ಡ್ರೆಸ್ಸಿಂಗ್ ಎಲ್ಲ ಮಾಡಲ್ಲ ನೀವು? ಹಾಂ ಹಾಂ,
ಅದರೆಲ್ಲ ಡೀಟೇಲ್ ಮುಂದಿನ ವೀಡಿಯೋಲಿ ಬರುತ್ತೆ. ಸೊ ಇವತ್ತಿನ ದಿನ
ಇವರು ಯಾರು ಗೊತ್ತಾ?
ಅದೇ ಹೊಸ ಯಜಮಾನ್ರು.
ಹೇಗೆ ಕಂದು ಸೆಲೆಕ್ಟ್ ಮಾಡೋದು ಅಂತ ನಿಮಗೆ ತೋರಿಸಿದ್ದೀನಿ. ಇಲ್ಲಿ ಗುಡ್ಡೆಯಲ್ಲಿ ಚಿಕ್ಕದು ಇರುತ್ತೆ, ದಪ್ಪದು ಇರುತ್ತೆ, ಎಲ್ಲ ಥರನೂ ಇರುತ್ತೆ.
ಇದು ಎಲ್ಲ ಥರ ಮಿಕ್ಸ್ ಸಿಗುತ್ತಾ? ಫೈನಲ್ ಇದು
ಅವರು ಸೆಲೆಕ್ಟ್ ಮಾಡೋಕ್ಕೆ ಅವರು ಚಾನ್ಸ್ ಕೊಡೋದಿಲ್ಲ.
ಯಾವಾಗ ಸಿಗುತ್ತೆ ನಮಗೆ?
ನೋಡಿ, ಕೈ ತುಂಬ ಸಿಗಬೇಕು, ಇಂಥದ್ದು ಫಸ್ಟ್ ಕ್ಲಾಸಾಗಿದೆ ಅಂತ ಅರ್ಥ.
ಇಲ್ಲ ಇಲ್ಲ, ನಮಗೆ ಇನ್ನೂ ಇದು ಹೊಡಿಬೇಕು, ಇನ್ನೂ ನಮ್ಮ ಕೆಲಸ ಇದೆ ಮೂರು ದಿನ.
ಇದು ತುಂಬ ಚೆನ್ನಾಗಿದೆ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ. ಎಷ್ಟು ದಪ್ಪ ಇದೆ ನೋಡಿ, ಒಂದು ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಬರುತ್ತದು.
ಅಲ್ಲ, ಇದು ಒಂದು ಅರ್ಧ ಎಷ್ಟು ದಿವಸದೊಳಗೆ ಹಾಕ್ಬೇಕು?
ಅಫ್ಕೋರ್ಸ್ ಎಲ್ಲ ಒಂದೇ ಥರ ಸಿಗೋದಿಲ್ಲ, ಒಂದೊಂದು ಚಿಕ್ಕದಿದ್ದರೆ ಅವರು ಆರಿಸ್ಕೊಳಕ್ಕೆ ಬಿಡೋದಿಲ್ಲ. ಹಾಗಾಗಿ ಒಂದು ನೂರು ಎಕ್ಸ್ಟ್ರಾ ತಗೊಳ್ಳಿ, ಚಿಕ್ಕದು ಚೆನ್ನಾಗಿಲ್ಲದೆ ಇರೋದು ಸಿಕ್ಕಿದ್ರೆ ಅದನ್ನು ಸಪ್ರೇಟ್ ಮಾಡಿ ನಮ್ಮ ತೋಟದಲ್ಲಿ ಹಾಕೊಂಡ್ಮೇಲೆ ನಾವು ಸಪ್ರೇಟ್ ಮಾಡ್ಕೊಳೋಣ.
ನಮಗೆ ನೋಡಿ, ಇಷ್ಟು ಚಿಕ್ಕದು ಬೇಡ ನಮಗೆ ಇವರೇ ಇವರೇ, ಇಷ್ಟು ಚಿಕ್ಕದು ಬೇಡ ನಮಗೆ, ದಪ್ಪ ಇರಬೇಕು.
ನೋಡಿ, ಇವಾಗ ಇದು ಚಿಕ್ಕದು, ಸೊ ತುಂಬ ಚಿಕ್ಕದಾಯಿತು.
ಅಲ್ಲ, ಎಲ್ಲ ಮಿಕ್ಸೇ ಕೊಡೋದು ನೀವು. ಅಲ್ಲ, ನಮಗೆ ಬೇಡ ಅಂದರೆ ಈ ಥರದ್ದು.
ಇರಲಿ, ಅವ್ರು ಸೆಲೆಕ್ಟ್ ಮಾಡೋಕ್ಕೆ ಕೊಡೋದಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ ವೀಕ್ಷಕರೇ. ಸೊ ಚಿಕ್ಕದಿರೋದು ದೊಡ್ಡದಿರೋದು ಎಲ್ಲ ಥರ ಸಿಗುತ್ತೆ. ನೀವು ನಾಟಿ ಮಾಡೋಕ್ಕೆ ಮುಂಚೆ ಚೆನ್ನಾಗಿರೋದು ಮಾತ್ರ ಸಪ್ರೇಟ್ ಮಾಡಿಕೊಂಡು ಚೆನ್ನಾಗಿಲ್ಲದೆ ಇರೋದು ಯಾವ ಥರ ಏನು ಮಾಡೋದು ಅಂತ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. Thank you very much. ನಮಸ್ಕಾರ.
ಅಲ್ಲ, ಇದು ಎಷ್ಟು ದಿವಸದಲ್ಲಿ ನಾಟಿ ಮಾಡಬೇಕು ಈಗ ತಗೊಂಡೋದ್ರೆ?